ನಾವೆಲ್ಲ ನೋಡಿದೆವು, ಇದರ ಹಿಂದಿನ ಸರ್ಕಾರಗಳು ಕೂಡ 2A ಮೀಸಲಾತಿಗೆ ಹಿಂದೇಟ್ ಹಾಕತೈತಿ. 2A ಮೀಸಲಾತಿ ಕೇಳೋಗೋಸ್ಕರ ಕೇಂದ್ರಕ್ಕೆ ಶಿಫಾರಸು ಮಾಡಕ್ಕೆ ಹಿಂದೇಟ್ ಹಾಕತೈತಿ. ಇವತ್ತಿನ ನಮ್ಮನ್ನು ಆಳತಕ್ಕಂತ ಇವತ್ತಿನ ಸರ್ಕಾರ ನಮ್ಮ ಮೇಲೆ ದಬ್ಬಾಳಿಕೆ ಮಾಡತೈತಿ. ಆದ್ರೆ ಇವತ್ತಿನ ದಿವಸ ನಾನು ವಿನಂತಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಅಧಿಕಾರಿಗಳನ್ನೆಲ್ಲ ನೀವು ಹದ್ದು ಬಸ್ತಿಲ್ಲ, ನಿಮ್ಮ ಅಧಿಕಾರಿಗಳನ್ನ ಹದ್ದು ಬಸ್ತಾ ಇಲ್ಲ. ನಾನು ನಿನ್ನೆ ಕಾಗವಾಡ ಶಾಸಕರಿಗೆ ಮಾತಾಡಿ ಅರ್ಧ ಗಂಟೆ ಮಾತಾಡಿದ್ದೀನಿ. ಅಣ್ಣ, ಇದೇನು ಆಗತ್ತಿತ್ಲ, ಇದು ಬಹಳ ತಪ್ಪಾಗೈತಿ ಅಣ್ಣ, ನೀನಾದಿ ಅಂತ ಹೇಳಿ ನಾನು ಬೆಳಗಾವದಾಗ ಅಧಿವೇಶನದಾಗ ಫಸ್ಟ್ ಬಾವಿಗಳದ್ದು ಹೋರಾಟ ಮಾಡೋ ನೀನ ಮಾಡ್ಬೇಕ ಹೇಳಿದಾಗ, ಅಣ್ಣ ಇರ್ಲಿ, ಮುಂದಿನ ನಿರ್ಮಾಣಗಳು ನೋಡೋನು. ಈಗ ಹೆಸರು ಹೇಳಕ್ ಬೇಡ, ಯಾರ್ಯಾರು ಲಾಠಿ ಎಬ್ಸಾರ ಎಬ್ಸರ್ಲಿ, ಅವರು ಎಲ್ಲ ನಮ್ಮ ಅಂತಮ್ಮರ ಅದಾರ, ಎಲ್ಲ ನಮ್ಮವ್ರ ಅದಾರ, ಎಬ್ಸಲಿ ಇರ್ಲಿ. ಆದ್ರ ಸಮಾಜದ ಮೇಲೆ ಇವತ್ತಿನ ಕೇವಲ ಯಾವುದೇ ಸರ್ಕಾರಗಳು ಆಳ್ಕೊತ ಹೋದವು, ಹಿಂದಿನ ಬರ್ತಕ್ಕಂಥ 20 ವರ್ಷ ಸರ್ಕಾರ ಆಯ್ತು, ಅದರಲ್ಲಿ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಇವತ್ತಿನ ಕಾಂಗ್ರೆಸ್ ಸರ್ಕಾರ, ಇದು ಬಹಳ ಖಂಡನೆ ಐತೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ರು, ಅವಾಗ 2A ಮೀಸಲಾತಿ 3B ಸೇರಿಸಬೇಕು ಅಂತೇಳಿ ಇಡೀ ಲಿಂಗಾಯತ ಸಮಾಜವನ್ನ ಕರ್ಕೊಂಡ್ ಡೆಲ್ಲಿಗೆ ಹೋಗುವಂತ ಕೆಲಸ ಮಾಡ್ರು. ಇವತ್ತು ವಿಜಯಾನಂದ ಕಾಶಪ್ಪನವರ ನಿಮ್ಮ ಅಪ್ಪ ಕಟ್ಟಿದ ಇದು ಸಮಾಜ, ಎಸ್.ಆರ್. ಕಾಶಪ್ಪನವ್ರು ಕಟ್ಟಿದಕ್ಕಂತ ಸಮಾಜ ಇದು. ನೀ ಏನ ನೀ ಯಾ ಉಳ್ಸಾಕ್ ನೋಡತ್ತಾರು, ಇವನ್ ಉಳ್ಸಾಕ್ ನೋಡತ್ತಾರು, ಸಮಾಜದವ್ರು ಸಮಾಜದವ್ರು ಎಲ್ಲ ಉಳ್ಸಾಕ್ ನೋಡವ್ರ. ಎಸ್.ಆರ್. ಕಾಶಪ್ಪನವ್ರ, ನೀವು ಮಾಡ್ತಕ್ಕಂತ ಗಣಾಂಧಾರಿ ಕೆಲಸ ಇಡೀ ರಾಜ್ಯಾದ್ಯಂತ ನೋಡ್ತಾ ಇದೆ, ರಾಜ್ಯ ನೋಡ್ತಾ ಇದೆ. ನಿಮ್ಮ ಅಪ್ಪ ಕಟ್ಟಿದಕ್ಕಂತ ಸಮಾಜ ಇದು. ಎಸ್.ಆರ್. ಕಾಶಪ್ಪನವ್ರು, ರಾಜು ಕಾಗೆ ಅವ್ರು ಫಸ್ಟ್ MLA. ನಾನು SSLC ಗಿದ್ದ ಗೌಡ್ರ. ಆ ಟೈಮ್ ಅಥಣಿಯಲ್ಲಿ ಇಡೀ ರಾಜ್ಯಾದ್ಯಂತ ಸಮಾಜ ಜನ ಮಲ್ಲಾರಿಗೌಡ ಪಾಟೀಲ್ ಇದ್ರು, ಇಂಡಿ ರವಿಕಾಂತ್ ಪಾಟೀಲ್ ಇದ್ರು. ಆ ಟೈಮ್ ರೈಲ್ವೆ ಖಾತೆ ರಾಜ್ಯ ಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ರು. ಸಮಾಜದ ಇಡೀ ರಾಜ್ಯದ ಸಮಾಜವನ್ನು ಕಟ್ಲಕ ಎಸ್.ಆರ್. ಕಾಶಪ್ಪನವರು ಸಣ್ಣ ಕೈಗಾರಿಕೆ ಸಚಿವರಿದ್ರು. ಅಂತದ್ರಲ್ಲಿ ಕಾಶಪ್ಪನವರ, ನಿಮ್ಮ ಅಪ್ಪ ತಂದೆ ಕಟ್ಟಿದಂತ ಸಮಾಜ ಇದು. ತಂದೆ ದಾರಿಗೆ ತಂದ ಸಮಾಜವನ್ನು ಹೋರಾಟ ಕಲಿಸಿದಂತ ಎಸ್.ಆರ್. ಕಾಶಪ್ಪನವರು. ನೀ ಯಾರಾದ್ರೂ ಉಳ್ಸಾಕ ಹೇಳಿದೆ ಅಂದ್ರೆ ನಿನ್ನೂ ಪಾಠ ಕಲ್ತೀವಿ, ಬರ್ತೀವಿ ನಿನ್ನ ಕ್ಷೇತ್ರಕ್ಕೆ. ಆದ್ರೆ ಎಚ್ಚರಲೆ ಮಾತಾಡ, ನೀನು ಒಬ್ಬ ಸಮಾಜದವದೇ, ನಾಲಿಗೆ ಬಿಗಡ ಮಾಡೋ ಅಂತ ಎಚ್ಚರಿಕೆಯನ್ನು ಕೊಡ್ತೀನಿ ಕಾಶಪ್ಪನವ್ರಿಗೆ. ಇವತ್ತಿನ ದಿವಸ ಇಲ್ಲೆಲ್ಲ ನನಗೆ ಬಹಳ ಇದನ್ನ ಅನಿಸ್ತದೆ. ನೀವು ಬಗಲಿ ಸರ್, ನೀವು ಮುಂದೆ ಬರ್ಬೇಕಾಗಿತ್ತು, ಹಿಂದೆ ಯಾಕೆ ನಿಂದ್ರತ್ರ ಗೊತ್ತಾಗ್ತಾ ಇಲ್ಲ ರಾಕೇಶ್ ಬಗಲಿ ಅವರ. ಆದ್ರೆ ನಾವೆಲ್ಲರೂ ಇದೀವ. ನಾವು ಬಹಳ ಎಲ್ಲ ವಿಚಾರ ಮಾಡ್ತಕ್ಕಂಥ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಅದಾರ, ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳು ನಮ್ಮವ್ರು ಅದಾರ. ಆದ್ರೂ ಕೂಡ ನೀವೆಲ್ಲ ನೌಕರಸ್ಥರೆಲ್ಲ ನಮ್ಮವ್ರದಿರಿ. ಜಾತಿ ಭೇದ ಅನ್ನೋದು ನಮ್ಮಲ್ಲಿ ಇಲ್ಲ. ನಾವು ಮೀಸಲಾತಿ ಕೇಳ್ತೀವಿ ಇಷ್ಟೇ. ಬೇರೆ ಸಮಾಜದವ್ರನ್ನ ಪ್ರೀತಿ ಮಾಡಿ ನಿಮ್ಗೆ ಯಾವ್ದಾದ್ರು.